ನಮಸ್ಕಾರ ಬೆಂಗಳೂರು, ನನ್ನ ಹೆಸರು ದೀಪಕ್, ಸುಸ್ವಾಗತಂ ನಾನು ಯೂಟ್ಯೂಬ್ ಚಾನಲಲ್ಲಿ IT tech Kannada. ನಾನು ನಿಮಗೋಸ್ಕರ 18,000ನಲ್ಲಿ ಗೇಮಿಂಗ್ ಪಿಸಿ ತಗೊಬಂದಿದ್ದೀನಿ. ಈ ಪಿಸಿನ ನೀವು ಗೇಮ್ ಆಡೋಕ್ಕೆ, ಆಫೀಸ್ ಕೆಲಸ ಮಾಡೋಕ್ಕೆ, ಸ್ಟಡಿ ಪರ್ಪಸು ಯೂಸ್ ಮಾಡ್ಬೋದು. ಆಮೇಲೆ ಬನ್ನಿ ಮಾತಾಡೋಣ, ನಾವು ಇದರಲ್ಲಿ ಏನೇ ಸ್ಪೆಕ್ಸ್ ಯೂಸ್ ಮಾಡಿದ್ದೀವಿ. 18,000ನಲ್ಲಿ DDR4 PC. ಸುಳ್ಳು ಹೇಳ್ತಾ ಇಲ್ಲ ಸರ್, ನಿಜ ಹೇಳ್ತಾ ಇದ್ದೀನಿ. ಫುಲ್ ವೀಡಿಯೋ ನೋಡಿ, ಗೊತ್ತಾಗತ್ತೆ ನಿಮಗೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ. ಫಸ್ಟ್ ಆಫ್ ಆಲ್ ಮಾತಾಡೋಣ CPU. ನಾವು ಇದರಲ್ಲಿ CPU use ಮಾಡಿದ್ದೀವಿ Ryzen 5 3400G. ಕೋರಿಗೆ ಮಾತಾಡಿದ್ರೆ ಇದರಲ್ಲಿ ನಾಲ್ಕು ಕೋರ್ ಇದೆ, ನಾಲ್ಕು ಥ್ರೆಡ್ ಇದೆ, ಆಮೇಲೆ 6 MB cash ಇದೆ. ಇದಕ್ಕೆ ಸ್ಪೀಡಿಗೆ ನಾವು ಮಾತಾಡಿದ್ರೆ 3.7ಗಿಂತ 4.1 ಗಿಗಾಹರ್ಟ್ಸ್ ತನಕ ಓವರ್ಕ್ಲಾಕ್ ಆಗುತ್ತೆ. ಆಮೇಲೆ ಪ್ಲಸ್ ಪಾಯಿಂಟ್ ಏನಂದರೆ, ಇದರಲ್ಲಿ ನಿಮಗೆ 2 GB ವೇಗ ಗ್ರಾಫಿಕ್ ಕಾರ್ಡ್ ಸಿಗ್ತಾ ಇದೆ. ಗ್ರಾಫಿಕ್ ಕಾರ್ಡ್ ತಗೊಳ್ಳೋದು ಅವಶ್ಯಕತಾನೇ ಇಲ್ಲ. ಆಮೇಲೆ ಮಾತಾಡೋಣ ಇದ್ರ ಜೊತೆ ನಾವು ಯೂಸ್ ಮಾಡೋದು ಮದರ್ ಬೋರ್ಡು. ನಾನು ಇದ್ರ ಜೊತೆ ಯೂಸ್ ಮಾಡೋದು ಮದರ್ ಬೋರ್ಡ್ ಮಾಡಲು Gigabyte A520 MKV2. ಈ ಮದರ್ ಬೋರ್ಡ್ನಲ್ಲಿ ನೀವು 32 GB ತನಕ DDR4 3000 megahertz RAM support ಮಾಡ್ಬೋದು. ಮದರ್ ಬೋರ್ಡ್ ಸ್ಪೆಕ್ಸಿಗೆ ಮಾತಾಡಿದ್ರೆ, ಈ ಮದರ್ ಬೋರ್ಡ್ನಲ್ಲಿ ನಿಮಗೆ ಎರಡು ರ್ಯಾಮ್ ಸ್ಲಾಟು, ನಾಲ್ಕು USB port, ಒಂದು ಗ್ರಾಫಿಕ್ ಕಾರ್ಡ್ ಸ್ಲಾಟು, ಒಂದು HDMI, ಒಂದು VGA, ಒಂದು NVMe slot ಸಿಗುತ್ತೆ. ಆಮೇಲೆ ಮಾತಾಡೋಣ ನಾವು ಇದರಲ್ಲಿ ಯೂಸ್ ಮಾಡಿದ ರ್ಯಾಮು. ನಾವು ಇದರಲ್ಲಿ 8 GB DDR4 3000 megahertz Samsung original pullout RAM use ಮಾಡಿದ್ದೀವಿ, 3 ವರ್ಷ ವಾರಂಟಿ ಜೊತೆ. ಮಾರ್ಕೆಟಲ್ಲಿ ಡೂಪ್ಲಿಕೇಟು ಸಿಗುತ್ತೆ ನಿಮಗೆ, ಚೆಕ್ ಮಾಡಿ ನೋಡಿ. ಪುಲೌಟ್ ರ್ಯಾಮು 3 ವರ್ಷ ವಾರಂಟಿ ಸಿಗುತ್ತೆ. ಆಮೇಲೆ ಇದ್ರ ಜೊತೆ ಯೂಸ್ ಮಾಡಿದ SSD. ನಾವು ಇದರಲ್ಲಿ 256 GB SATA SSD use ಮಾಡಿದ್ದೀವಿ. ಈ SSD speed ಇರುತ್ತೆ ನಿಮಗೆ 550 Mbps. Hard disk ಯಾಕೆ ಯೂಸ್ ಮಾಡಿಲ್ಲ ಅಂದರೆ ಜಾಸ್ತಿ ಪ್ರೈಸ್ ಡಿಫ್ರೆನ್ಸು ಇಲ್ಲ, ಅದಕ್ಕೆ ಕಸ್ಟಮರ್ SSDಗೆ ಹೋಗೋಣ ಅಂತ ಅದಕ್ಕೆ ನಾವು SSD use ಮಾಡಿದ್ದೀವಿ. ಆಮೇಲೆ ಮಾತಾಡೋಣ ನಾವು ಇದರಲ್ಲಿ ಯೂಸ್ ಮಾಡಿರೋದು SMPS. ನಾವು ಇದರಲ್ಲಿ ಆ್ಯಂಟಿ ಸ್ಪೋರ್ಟ್ದು VS 700 700 watts SMPS use ಮಾಡಿದ್ದೀವಿ. ನೀವು ಫ್ಯೂಚರಲ್ಲಿ ಗ್ರಾಫಿಕ್ ಕಾರ್ಡ್ ಹಾಕ್ಬೇಕಂದ್ರೆ 2 GB, 4 GB, 6 GB, 8 GB ತನಕ ಗ್ರಾಫಿಕ್ ಕಾರ್ಡ್ ಹಾಕಿದ್ರೇ ಈ ಪವರ್ ಸಪ್ಲೈ ನಿಮಗೆ ಸಫಿಷಿಯೆಂಟ್ ಇರುತ್ತೆ, ಚೇಂಜ್ ಮಾಡೋದು ಅವಶ್ಯಕತೆನೇ ಇಲ್ಲ. ಆಮೇಲೆ ಮಾತಾಡೋಣ ನಾವು ಯೂಸ್ ಮಾಡೋದು ಕ್ಯಾಬಿನೆಟು. ಕಸ್ಟಮರ್ಗೆ 18,000ನಲ್ಲಿ ಸ್ವಲ್ಪ ಫೀಲಿಂಗ್ ಬರಬೇಕು, ನಾನು ಗೇಮಿಂಗ್ ಪಿಸಿ ಬಿಲ್ಡ್ ಮಾಡಿದ್ದೀನಿ ಅಂತ. ಅದಕ್ಕೆ ಈ ಕ್ಯಾಬಿನೆಟ್ ನಾವು ಸಜೆಸ್ಟ್ ಮಾಡಿದ್ದೀವಿ. ಈ ಕ್ಯಾಬಿನೆಟಲ್ಲಿ ಏನಂದರೆ ನಿಮಗೆ ಮುಂದೆ LED light ಬರುತ್ತೆ, tempered glass, overall basic gaming feeling 18,000ನಲ್ಲಿ ಬೇಕಂದರೆ ಈ ಕ್ಯಾಬಿನೆಟ್ನ ನೀವು ತೊಗೋಬೋದು. ಈ ಫುಲ್ ಪಿಸಿನ ನಾನು 18,000ನಲ್ಲಿ ಬಿಲ್ಡ್ ಮಾಡಿದ್ದೀನಿ. DDR4. All ಕರ್ನಾಟಕನಲ್ಲಿ ಒನ್ ಡೇ ಡೆಲಿವರಿ ಮಾಡ್ತೀನಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನೀವು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ, ಜೈ ಹಿಂದ್.